ಅವರಾದ ಮಾನ್ಯ ಈಶ್ವರ್ ಖಂಡ್ರೆಯವರು ಅರಣ್ಯ ಪ್ರದೇಶದಲ್ಲಿ ಮೇವುಗಾರಿಕೆಗಾಗಿ ದನಕರವನ್ನು ಮೇಯಿಸಬಾರದು ಹೇಳುವ ಒಂದು ಆದೇಶವನ್ನು, ಸುತ್ತೋಲೆಯನ್ನು ರವಾನೆ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಹಿರಿಯ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇದನ್ನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಸೂಚನೆ ಸಹಿತ ಕೊಟ್ಟಿದ್ದಾರೆ. ಇವೆಲ್ಲ ಪ್ರಚಲಿತ ಕಾನೂನನ್ನು ಪರಿಗಣಿಸಿ, ಪ್ರಚಲಿತ ಇರುವ ಕಾನೂನಿಗೆ ವ್ಯತಿರಿಕ್ತವಾಗಿ ಮಾನ್ಯ ಸಚಿವರು ಆದೇಶ ನೀಡ್ತಾ ಇರುವುದರಿಂದ ಇದು ಒಂದು ಗೊಂದಲಕ್ಕೆ ಕಾರಣವಾಗಿದೆ. ಇರುವ ಕಾನೂನನ್ನು ತಿದ್ದುಪಡಿ ಮಾಡದೆ ಅಥವಾ ಇರುವ ಕಾನೂನಿನ ಅವಕಾಶವನ್ನು ಕಡಿಮೆ ಮಾಡದೆ ಈ ಕೇವಲ ಟಿಪ್ಪಣಿ ಮೂಲಕ ಯಾವುದೇ ಒಂದು ಜಾರಿಗೆ ತರಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಾನು ಸಚಿವರಲ್ಲಿ ಕೇಳ್ಕೊಳ್ಳೋದಂದ್ರೆ, ಮೇವಿಗಾರಿಕೆಯ ವಲಯ ಅಂತ, ಗ್ರೇಜಿಂಗ್ ಝೋನ್ ಅಂತ ಘೋಷಣೆ ಮಾಡಿ, ಮೇವಿಗಾರಿಕೆ ಇದು ಸಹಿತ ಒಂದು ಅವಿಭಾಜ್ಯ ಅಂಗ. ಇದು ಸಂವಿಧಾನಬದ್ಧವಾಗಿ ನ್ಯಾಯಯುತವಾಗಿರುವಂಥ ಬೇಡಿಕೆ ಆಗಿರುವುದರಿಂದ ಈ ಒಂದು ಮೇವುಗಾರಿಕೆಯ ವಲಯ ಅಂತ ಘೋಷಣೆ ಮಾಡಬೇಕಂತ ಹೇಳಿ ಮಾನ್ಯ ಅರಣ್ಯ ಸಚಿವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಸಚಿವರ ಈ ಹೇಳಿಕೆಯು ಸಂಪೂರ್ಣವಾಗಿ ಪ್ರಚಲಿತ ಕಾನೂನಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಅವಕಾಶಗಳು ಇರುವುದಿಲ್ಲ. ಸಂರಕ್ಷಣಾ ಅರಣ್ಯ ಶೇಕಡ 28ರಷ್ಟಿದೆ. ಅದೇ ರೀತಿಯಾಗಿ ವರ್ಗೀಕೃತವಲ್ಲದ ಅರಣ್ಯ ಶೇಕಡ 18ರಷ್ಟಿದೆ. ಸಾಮಾಜಿಕ ಅರಣ್ಯಗಳಿದೆ, ಜಿಲ್ಲಾ ಮತ್ತು ಗ್ರಾಮ ಅರಣ್ಯಗಳಿದೆ. ವಿವಿಧ ರೀತಿಯ ಅರಣ್ಯಗಳಲ್ಲಿ ಮೇವಿಗೆಗೆ ಎರಡು ರೀತಿಯ ಅವಕಾಶಗಳಿದೆ. ಒಂದು, ಸರ್ಕಾರದ ಪರವಾನಗಿ ಮೇರೆಗೆ ಈ ರೀತಿ ಮೇವಿಗೆ ಮಾಡಲಿಕ್ಕೆ ಅವಕಾಶಗಳಿದೆ. ಇನ್ನೊಂದು, ಮೂಲಭೂತವಾಗಿ ಪ್ರಚಲಿತವಾಗಿ ಈ ರೀತಿಯ ಮೇವಿಗೆ ಮಾಡಲಿಕ್ಕೆ ಅವಕಾಶಗಳಿದೆ. ಈ ಕಾರಣದಲ್ಲಿ ಪ್ರಚಲಿತ ಆದೇಶಗಳು ಒಂದು ಚರ್ಚೆಗೆ ಕಾರಣವಾಗಿದೆ. ಹಾಗಾಗಿ ನಾವು ಕೇಳ್ಕೊಳ್ತಿರೋದು ಅಂದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಒಂದು ಸಮೂಹ ಉದ್ದೇಶಕ್ಕಾಗಿ ಮೇವಿಗಾರಿಕೆಗೆ ಒಂದು ಪ್ರಮುಖವಾದ ಅಂಶವಾಗಿರುವುದರಿಂದ ಅರಣ್ಯವಾಸಿಗಳಿಗೆ ಮೇವುಗಾರಿಕೆ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಮಾಡಲಿಕ್ಕೆ ಮುಕ್ತವಾದ ಅವಕಾಶಗಳು ಸಹಿತ ಕಾನೂನೇ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿಯಾಗಿ ಈ ಎಲ್ಲ ಪ್ರಚಲಿತವಾಗಿರುವಂಥ ಕಾನೂನಡಿಯಲ್ಲಿ ಮೇವಿಗಾರಿಕೆ ಅವಕಾಶಗಳು ಇದ್ದಾಗಲೂ ಸಹಿತ ಈ ರೀತಿಯ ಒಂದು ನಿಷೇಧವನ್ನು ಮಾಡ್ತೇವೆ ಹೇಳುವುದನ್ನು ಪೂರ್ಣ ಪ್ರಮಾಣದಲ್ಲಿ ಇದು ಕಾನೂನುಬದ್ಧವಲ್ಲ. ಕಟ್ ಮಾಡಿ.